Hi, welcome back to Edge vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ. ಸೊ ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಎದ್ದು ನನ್ನ ರುಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾಲ್ಕರಿಂದ ಐದು ಗಂಟೆ ಮನೆ ಕೆಲಸ ಏನೆಲ್ಲ ಇದ್ದೀನಿ ಅದನ್ನು ಮಾಡಿಕೊಂಡು, ಅದಾದಮೇಲೆ ಐದರಿಂದ ಆರು ಗಂಟೆ ಆರೂವರೆ ಆಗುತ್ತೆ ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡಿಬಿಟ್ಟು ಕಂಪ್ಲೀಟ್ ಮಾಡೋಷ್ಟಿಗೆ. ಇದಾದಮೇಲೆ ನನ್ನ ರುಟೀನ್ ಏನೆಲ್ಲ ಇದೆ, ನನ್ನ ಮಾಲ್ಟ್ ಆಗಿರ್ಬೋದು ಅಥವಾ ಏನಾದರೂ ಹೆಲ್ತಿ ಜ್ಯೂಸ್ ಆಗಿರ್ಬೋದು ಅಥವಾ ಬಾದಾಮಿನ ನೆನೆಸಿಟ್ಟಿರೋದನ್ನ ಬಿಡಿಸ್ಕೊಂಡು ತಿನ್ನೋದಾಗಿರ್ಬೋದು ಅಥವಾ ಏನಾದರೂ ಅಫರ್ಮೇಷನ್ ಅಥವಾ ಮೆಡಿಟೇಷನ್ ಮಾಡೋದು, ಇದನ್ನೆಲ್ಲನೂ ಮಾರ್ನಿಂಗ್ ಮಾಡಬೇಕು. ಇಲ್ಲ ಅಂದರೆ ಅದೇನೋ ಒಂಥರ ಮನಸ್ಸಿಗೆ ಇರುಸು ಮುರುಸು ಅನಿಸುತ್ತೆ. ಹಾಗಾಗಿ ನಾನು ಪ್ರತಿನಿತ್ಯ ಇದು ನನ್ನ ಒಂದು ಆ್ಯಸ್ ಯೂಶುವಲ್ ರೊಟೀನ್ ಆಗಿಬಿಟ್ಟಿದೆ, ಡೈಲಿ ರೊಟೀನ್ ಅಂತಲೇ ಹೇಳ್ಬೋದು. ಸೊ ಮಾರ್ನಿಂಗ್ ನೈಟು ನಾನು ಜಸ್ಟು ಜ್ಯೂಸ್ ಕುಡ್ದಿರೋದ್ರಿಂದ ಬೇಗ ಹೊಟ್ಟೆ ಹಸಿತಾ ಇತ್ತು. ಹಾಗಾಗಿ ನಾನು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಟ್ಕೊಂಡಿದ್ದೆ. ಹಾಗಾಗಿ ಅದನ್ನೇ ಫಸ್ಟ್ ತಿನ್ಕೊಂಬಿಡೋಣ ಅಂತ ಅನ್ನಿಸ್ತು, ಹಾಗಾಗಿ ತಿನ್ಕೊಂಡೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಕಫ ಆದಂಗೆ ಆಗಿದೆ ಅಂತಂದು ಕಷಾಯ ಮಾಡಿಕೊಟ್ಟಿದ್ದೆ. ಇವತ್ತು ಅದೇ ರೀತಿಯಾಗಿ ನಾನು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೀ ಕಾಫಿ ಬದಲು ಈ ರೀತಿಯಾಗಿ ಏನಾದರೂ ಕಷಾಯ ಮಾಡ್ಕೊಂಡು ಕುಡಿಯೋದು ಅಥವಾ ಹೆಲ್ದಿ ಡ್ರಿಂಕ್ಸು, ಪುದೀನ ಜ್ಯೂಸ್ ಆಗಿರ್ಬೋದು, ಪಾಲಕ್ ಜ್ಯೂಸ್ ಆಗಿರ್ಬೋದು, ಲೆಮನ್ ವಾಟರ್ ಆಗಿರ್ಬೋದು, ಈ ರೀತಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಮ ಹಸ್ಬೆಂಡ್ ಅಂತೂ ನಾನು ಏನೇ ಮಾಡಿಕೊಡ್ಲಿ, ನಾನು ಏನು ಮಾಡಿಕೊಟ್ರು ಅದು ಹೆಲ್ದಿ ಆಗಿರುತ್ತೆ ಅಂತಂದು ಅವ್ರೇನು ಇಲ್ಲ ಅನ್ನಲ್ಲ. ಬಟ್ ಅವ್ರು ಮುಂಚೆ ಅದನ್ನೆಲ್ಲ ತಿ ಕುಡಿತಾ ಇರಲಿಲ್ಲ, ತಿಂತಾ ಇರಲಿಲ್ಲ. ಬಟ್ ಅಂದರೆ ಮದುವೆ ಮುಂಚೆ, ಇದಾದಮೇಲೆ ಮದುವೆ ಆದಮೇಲೆ ನಾನು ಏನು ಮಾಡಿಕೊಟ್ರು ಅವರು ಸುಮ್ಮನೆ ತಿಂತಾರೆ, ಕುಡಿತಾರೆ. ಅದು ಒಂಥರ ಖುಷಿನೇ, ಯಾಕಂದರೆ ನಾನು ಹೆಲ್ದಿಯಾಗೇನೋ ಮಾಡಿಕೊಡ್ತಿರ್ತೀನಿ ಅಂತ. ಬಟ್ ಅವರು ಯಾವುದೇ ರೀತಿಯಾಗಿ ಜಂಕ್ ಫುಡ್ಸ್ ಅವ್ರು ಮುಂಚೆಯಿಂದನೂ ತಿನ್ಕೊಂಬಂದಿಲ್ಲ. ಗೋಬಿ, ಪಾನಿಪುರಿ, ಮಸಾಲೆ ಪುರಿ ಯಾವುದೇ ರೀತಿಯಾಗಿ ಜಂಕ್ಸ್ ತಿನ್ನಲ್ಲ, ಯಾಕಂದರೆ ಅವರು ಹೆಲ್ತ್ ಕಾನ್ಷಿಯಸ್ ಜಾಸ್ತಿ. ಸೊ ಹಾಗಾಗಿ ಬಟ್ ಮನೇಲೇ ಅಂದರೆ ರೂಮ್ ಇದ್ರಲ್ವ, ಬ್ಯಾಚುಲರ್ಸ್ ಇದ್ದ ರೂಮಲ್ಲಿದ್ದಾಗ ಅವರೇ ಅಡುಗೆ ಎಲ್ಲ ಮಾಡಿಕೊಡ್ತಾಯಿದ್ರು ಅವ್ರಿಗೆ, ಅವ್ರ ತಮ್ಮಗೆ ಅವರೇ ಮಾಡಿಕೊಂಡು ತಿಂತಾಯಿದ್ರು. ಹಾಗಾಗಿ ಹೊರ್ಗಡೆ ಏನೋ ಅವ್ರು ತಿಂತಾಯಿರಲಿಲ್ಲ, ಅವ್ರಿಗೆ ಖರ್ಚು ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಇದಾದಮೇಲೆ ಕಷಾಯ ಎಲ್ಲ ಕುಡ್ದಾದ್ಮೇಲೆ ಪೇಪರ್ ಓದ್ತಾ ಡಿಸ್ಕಷನ್ ಮಾಡ್ತಾ ಅವರು ಸ್ವಲ್ಪ ಹೊರಗಡೆ ಹೋದರು. ಸಂಡೇ ಇರೋದ್ರಿಂದ ಹಾಗೆ ಹೊರಗಡೆ ಹೋಗಿ ಬರ್ತಾರೆ, ಏನಾದರೂ ಫ್ರೆಂಡ್ಸ್ ಮೀಟ್ ಮಾಡ್ಕೊಂಬರೋದಾಗಿರ್ಬೋದು ಅಥವಾ ಇನ್ನೇನಾದರೂ ಕೆಲಸ ಇರುತ್ತೆ ಅಂತ ಹೋಗ್ತಾ ಇರ್ತಾರೆ. ಇದಾದಮೇಲೆ ನಾನು ಕೂಡ ತುಂಬ ಬಟ್ಟೆ ಇತ್ತು, ಮೂರು ದಿವ್ಸಕ್ಕೆ ಒಂದ್ಸಲಿ ಬಟ್ಟೆ ವಾಶ್ ಮಾಡ್ತಿರ್ತೀನಿ. ಕೈಯಲ್ಲಿ ವಾಶ್ ಮಾಡೋದು ಕೈಯಲ್ಲೇ ವಾಶ್ ಮಾಡ್ತೀನಿ. ರೆಗ್ಯುಲರಾಗಿ ಯೂಸ್ ಮಾಡೋವಂಥ ಬಟ್ಟೆ ಮಾತ್ರ ನಾನು ಮಿಷಿನ್ಗೆ ಹಾಕ್ತೀನಿ. ಇದಾದ ಮಿಷಿನ್ಗೆ ಹಾಕ್ಬಿಟ್ಟು ಬಾದಾಮಿ ಕೂಡ ನೆನೆಸಿಟ್ಟಿದ್ನಲ್ಲ ಅದನ್ನೆಲ್ಲ ಬಿಡಿಸಿ ಇಟ್ಟೆ. ನಮ್ಮ ಹಸ್ಬೆಂಡ್ ಕೂಡ ಬಂದರು. ಹಾಗಾಗಿ ಆಲ್ರೆಡಿ ಒನ್ ಅವರ್ ಆಯಿತು ನಾವು ಕಷಾಯ ಕುಡ್ದಾದ್ಮೇಲೆ. ಹಾಗೆ ಬಾದಾಮಿ ಕೊಟ್ಟು ಅವ್ರು ಬಾದಾಮಿ ತಿಂದರು, ನಾನು ತಿನ್ಕೊಂಡು ಅದಾದಮೇಲೆ ಮಾಲ್ಟ್ ಪ್ರಿಪೇರ್ ಮಾಡಿದ್ನಲ್ವ, ಅದಕ್ಕೆ ಮೊಸರು ಅಥವಾ ಹಾಲು ಅಥವಾ ಏನೋ ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಏನಿಲ್ಲ ಅಂದ್ರೂ ಹಾಗೆ ಮಾಲ್ಟ್ ಕುಡಿಯೋದ್ರಿಂದ ಒಳ್ಳೆ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ನನ್ನ ಫೇಸ್ ಕೂಡ ಸ್ವಲ್ಪ ಗ್ಲೋ ಬಂದಿದೆ. ಇದು ನಾನೇ ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ನಾನು ಪ್ರಿಪೇರ್ ಮಾಡಿದ್ದಲ್ಲ, ಬಟ್ ಆನ್ಲೈನಿಂದ ತರಿಸ್ಕೊಂಡಿರುವಂಥದ್ದು.
ಇನ್ನೂ ನಿಧಾನಕ್ಕೆ ರಿಸಲ್ಟ್ ಬರ್ತಾ ಇದೆ. ಯಾವುದೇ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಏನೇ ಯೂಸ್ ಮಾಡ್ತೀವಿ ಅಂದರೂ at least three months use ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ನೋಡೋಣ, ತ್ರೀ ಮಂತ್ಸ್ ಆದಮೇಲೆ ಯಾವ ಪ್ರಾಡಕ್ಟು ಎಲ್ಲಿಂದ ತರಿಸ್ಕೊಂಡೆ ಅಂತಂದು ನಾನು ಆವಾಗ ಹೇಳ್ತೀನಿ ಯಾವ ಪ್ರಾಡಕ್ಟ್ ಅಂತ. ಸೊ ಇದಾದಮೇಲೆ ನಾನು ಟಿಫನ್ ಏನು ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಸಂಡೇ ಆಗಿರೋದ್ರಿಂದ ನಾನ್ ವೆಜ್ಜೇ ಮಾಡಬೇಕು ಅಂತ ಇರ್ತಿತ್ತು. ಬಟ್ ಶ್ರಾವಣ ಇನ್ನೂ ಮುಗ್ದಿಲ್ಲ, ಇನ್ನು ಗಣೇಶ ಹಬ್ಬ ಕೂಡ ನಾವು ಹಾಲು ಹಾಲು ಹಾಕಬೇಕಿತ್ತು ಗಣೇಶನ ಹಬ್ಬಕ್ಕೆ. ಹಾಗಾಗಿ ನಾನ್ ವೆಜ್ ಅಂತೂ ಮಾಡೋಂಗಿಲ್ಲ ಅಂದ್ಕೊಂಡು ಏನಾದರೂ ಮಾಡುವ ಅಂತಂದು ಸ್ವಲ್ಪ ಲೇಟಾಗಿ ಎದ್ವಿ. ಅಂದರೆ ಲೇಟ್ ಅಂದರೆ ಮತ್ತೆ ನಾವು ರೆಸ್ಟ್ ಮಾಡಿದ್ವಿ. ಏಯ್ಟ್, ಇವಾಗ ಸಂಡೇ ಆಗಿರೋದ್ರಿಂದ ಫೈವ್ ಟು ಸಿಕ್ಸ್ ತರ್ಟಿ ಇರ್ತಿತ್ತು ರೆಗ್ಯುಲರ್ ಆಗಿ ಕ್ಲಾಸ್, ಆನ್ಲೈನ್ ಕ್ಲಾಸು. ಬಟ್ ಇವತ್ತು ಸ್ವಲ್ಪ ಎಕ್ಸ್ಟೆಂಡ್ ಆಯಿತು, ಯಾಕಂದರೆ ಶೇರಿಂಗ್ ಸ್ವಲ್ಪ ಜಾಸ್ತಿ ಇತ್ತು, ಅವರವರ ಅನುಭವಗಳನ್ನ ಹೇಳ್ಕೋಬೇಕಿತ್ತು. ಹಾಗಾಗಿ ಸ್ವಲ್ಪ ಏಯ್ಟ್ ಓ ಕ್ಲಾಕ್ಗೆ ಆಯಿತು. ತುಂಬ ಹೆಡ್ಡೇಕ್ ಆಗ್ತಿರೋದ್ರಿಂದ ಒನ್ ಅವರ್ ರೆಸ್ಟ್ ಮಾಡಿದೆ. ಅದೇ ನನಗೆ ಟೈಮು ತುಂಬ ಕ ಲೇಟಾಗಿ ಎದ್ಬಿಟ್ಟೆ ಅನ್ನೋದೊಂದು ಭಾವನೆ. ಸೊ ಅದಾದಮೇಲೆ ಬೇಗ ಎದ್ದು ಎಲ್ಲ ಕೆಲಸ ತೋರಿಸಿದ್ನಲ್ಲ, ಅದೆಲ್ಲ ಮಾರ್ನಿಂಗೇ ಮಾಡ್ಕೊಂಡಿದ್ದು. ಟಿಫನ್ ಮಾತ್ರ ನಾನು ಒಂಬತ್ತುವರೆಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ತುಂಬ ದಿನಗಳ ನಂತರದಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದು. ನಮ್ಮ ಹಸ್ಬೆಂಡು ಶಾವಿಗೆ ಉಪ್ಪಿಟ್ಟ ಅಂತಂದರು. ಇಲ್ಲ ಅಪ್ಪಿ, ತುಂಬ ಚೆನ್ನಾಗಿರುತ್ತೆ ನೋಡು ಅಂತ ಹೇಳಿದೆ. ಅವರು ನಾನು ಎರಡು ತಿಂಗಳಿಗೆ ಒಂದ್ಸಲಿ, ಒಂದು ತಿಂಗಳಿಗೆ ಒಂದ್ಸಲಿ ಮಾತ್ರ ನಾನು ಶಾವಿಗೆ ಉಪ್ಪಿಟ್ಟು ಮಾಡೋದು, ತುಂಬ ಜಾಸ್ತಿ ಏನು ಮಾಡಲ್ಲ. ಹಾಗಾಗಿ ಅವ್ರಿಗೆ ಇಲ್ಲ ಚೆನ್ನಾಗಿರುತ್ತೆ ಸುಮ್ಮನೆ ಇರು, ಯಾವಾಗಲೂ ಚಿತ್ರಾನ್ನ ಅದು ಇದು. ಬಟ್ ಅವ್ರಿಗೆ ಇಡ್ಲಿ ಈ ಥರ ಶಾವಿಗೆ ಉಪ್ಪಿಟ್ಟು ಇವೆರಡು ಇಷ್ಟ ಆಗಲ್ಲ, ಅದೇನೋ ಗೊತ್ತಿಲ್ಲ. ಅವ್ರಿಗೆ ದೋಸೆ ಅಂತೂ ವಾರದಲ್ಲಿ ಒಂದ್ಸರಿ ದೋಸೆ ಮಾಡಲೇಬೇಕು. ಅದಾದ್ಮೇಲೆ ಪುಳಿಯೋಗರೆ, ಚಿತ್ರಾನ್ನ, ಚಪಾತಿ, ರೊಟ್ಟಿ ಇದೆಲ್ಲ ಕಂಪಲ್ಸರಿ. ಬಟ್ ಶಾವಿಗೆ ಉಪ್ಪಿಟ್ಟು ಸ್ವಲ್ಪ ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ಆದರೂ ಸ್ವಲ್ಪ ಟೇಸ್ಟಿಯಾಗೇ ಇರಲಿ ಅಂತಂದು ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ. ಇದ್ರ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ, ಯಾಕಂದರೆ ಎಲ್ಲರೂ ಯಾವ ರೀತಿಯಾಗಿ ಮಾಡ್ತಾರೋ ಅದೇ ರೀತಿಯಾಗಿ ನಾನು ಮಾಡೋದು. ಬಟ್ ಸಖತ್ ಟೇಸ್ಟಿಯಾಗಿತ್ತು. ಬಟ್ ಎಲ್ಲರೂ ಸೇಮ್ ಮಾಡೋ ರೀತಿ ಎಲ್ಲ ಒಂದೇ ರೀತಿಯಾಗಿರುತ್ತೆ. ಬಟ್ ಅದೇನೋ ಗೊತ್ತಿಲ್ಲ, ಒಬ್ಬೊಬ್ಬರು ಕೈ ರುಚಿ ಒಂದೊಂದು ಥರ ಡಿಫ್ರೆಂಟಾಗಿರುತ್ತೆ. ನನ್ನ ಕೈ ರುಚಿನೇ ಬೇರೆ, ನಮ್ಮ ಹಸ್ಬೆಂಡ್ ಕೈ ರುಚಿನೇ ಬೇರೆ ಇರುತ್ತೆ, ನಮ್ಮ ಅತ್ತೆ ಕೈ ರುಚಿ ಬೇರೆ ಇರುತ್ತೆ, ನನ್ನ ದೊಡ್ಡಮ್ಮನ ಕೈ ರುಚಿ ಬೇರೆ ಇರುತ್ತೆ, ನನ್ನ ಅಮ್ಮನ ಕೈ ರುಚಿ ಬೇರೆ ಇರುತ್ತೆ. ಸೊ ಅಂತ ಒಬ್ಬೊಬ್ರದ್ದು ಒಂಥರ ರುಚಿ ಅಂತಲೇ ಹೇಳ್ಬೋದು. ಇದಾದಮೇಲೆ ಟಿಫನ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಾತು ಮಾತಾಡ್ಕೊಂತ ಕೂತ್ಕೊಂಡಿದ್ವಿ. ಆನ್ಲೈನಿಂದ ನಾವೊಂದು ಜಪ ಮಿಷಿನ್ ಆರ್ಡ್ರ್ ಮಾಡಿದ್ವಿ. ಸೊ ಅದು ಬಂತು. ಎಷ್ಟು ಕ್ಯೂಟಾಗಿತ್ತು ಗೊತ್ತಾ, ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಹಸ್ಬೆಂಡ್ ಅಂದರು ಎಷ್ಟು ಚಿಕ್ಕದಿದೆಲ್ಲ ಅಂತ ಇದ್ದರು. ಅಷ್ಟೇ ಸಾಕು, ನಾವು ಮೆಡಿಟೇಷನ್ ಮಾಡ್ತಾ ಇರುವಾಗ ಅಥವಾ ಏನಾದರೂ ಜಪ ಮಾಡ್ತಾ ಇರುವಾಗ ಅದನ್ನು ನಾವು ಜಪನ ಹಾಗೆ ಕೌಂಟ್ ಎಷ್ಟು ಮಾಡಿದ್ದೀವಿ ಏನು ಅಂತ ಲೆಕ್ಕ ಸಿಗಲ್ಲ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಮಿಷಿನ್ನ ತರಿಸ್ಕೊಂಡ್ವಿ. ಸೊ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ನಮ್ಮ ಹಸ್ಬೆಂಡ್ ಅಲ್ಲೇ ನೋಡ್ತಾ ಇದ್ದಾರೆ ಯಾವ ರೀತಿಯಾಗಿ ಆಗುತ್ತೆ, ವರ್ಕೌಟ್ ಆಗುತ್ತಾ ಇಲ್ಲ ಅಂತಂದು. ಇದಾದಮೇಲೆ ನಮ್ಮ ಹಸ್ಬೆಂಡ್ ಆಫ್ಟರ್ನೂನು ನಾನೇ ಅಡುಗೆ ಮಾಡ್ತೀನಿ ಏನಾದರೂ ಅಂತನೂ ಹುರುಳಿಕಾಳು ಅದೇನೋ ಸ್ವೀಟ್ ಮಾಡಿದರು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದ್ರ ಜೊತೆಗೆ ಸಾಂಬಾರು ಕೂಡ ಮಾಡಿದರು. ನನಗಂತೂ ಅದು ಫಸ್ಟ್ ಟೈಮು ನಾನು ತಿಂದಿದ್ದು, ಸಖತ್ ಟೇಸ್ಟಿಯಾಗಿತ್ತು. ಅದು ಹಾಗೆ ಅವ್ರು ಕೆಲಸ ಮಾಡ್ತಾಯಿದ್ರಲ್ವ, ಅವ್ರಿಗೆ ಸ್ವಲ್ಪ ಏನೋ ಹಂಗೆ ಎಂಟರ್ಟೈನ್ಮೆಂಟ್ ಸಿಗಲಿ ಅಂತಂದು ಅವ್ರ ಜೊತೆಗೆ ಡ್ಯಾನ್ಸ್ ಮಾಡ್ತಾಯಿದ್ದೆ. ಅಪ್ಪಿ ಡ್ಯಾನ್ಸ್ ಮಾಡೋ ಬದಲು ಸ್ವಲ್ಪ ಅಷ್ಟೋ ಇಷ್ಟೋ ಎಲ್ಪ್ ಮಾಡ್ಬೋದಲ್ಲ ಅಂತ ಹೇಳ್ತಿದ್ರು. ನೀನು ತಾನೇ ಮಾಡ್ತೀನಿ ಅಂದಿರೋದು, ನೀನೇ ಮಾಡಬೇಕು ಇವತ್ತು, ನನಗೆ ರೆಸ್ಟು, ಯಾಕಂದರೆ ಡೈಲಿ ನಾನೇ ಮಾಡ್ತೀನಿ, ಮೂರು ಹೊತ್ತು ನಾನೇ ಮಾಡ್ತೀನಲ್ವ, ಒನ್ ಡೇ ಮಾಡಿದ್ರೆ ಎಂತ ಆಗಲ್ಲ ಅಂತ ಅಂತ ಹೇಳಿದೆ. ಹ್ಞೂ ಸರಿ ಅಂದರು. ಅದೇನೋ ಗೊತ್ತಿಲ್ಲ, ಗಂಡು ಮಕ್ಕಳು ಅಡುಗೆ ಮನೆಗೆ ಬಂದು, ಅದರಲ್ಲಿ ಮದುವೆ ಆದಮೇಲೆ ಏನಾದರೂ ಬಂದು ಮಾಡ್ಲಿಕ್ಕೆ ಏನಾದರೂ ಹೇಳಿದರೆ ಅಡುಗೆ ಮನೆ ಎಷ್ಟು ಮಾಡಿರ್ತಾರೆ, ಎಲ್ಲ ಅಳ್ಳಿ ಅಳ್ಬಿಟ್ಟಿರ್ತಾರೆ. ಅಂದರೆ ನಾನು ನನಗೆ ಹೇಗೆ ಬೇಕೋ ನಾನೆಲ್ಲ ಡೆಕೋರೇಟ್ ಮಾಡ್ಕೊಂಡಿರ್ತೀನಿ, ಅವ್ರಿಗೆ ಅದು ಸಿಕ್ಕಿಲ್ಲ, ಜೀರಿಗೆ ಸಿಕ್ಕಿಲ್ಲ, ಖಾರ ಪುಡಿ ಸಿಕ್ಕಿಲ್ಲ ಅಂತಂದು ಎಲ್ಲನೂ ಇದು ಮಾಡಿರ್ತಾರೆ. ಈಗ ನೋಡ್ಬೋದು, ಸಿಂಕ್ ನೋಡ್ಬೋದು, ಎಲ್ಲ ಕಿಚನ್ನು ಫುಲ್ ಎಲ್ಲ ಅಳ್ಳೋಗ್ಬಿಟ್ಟಿದೆ. ಒಂದು ಸ್ವೀಟ್ ಮಾಡೋಕ್ಕೆ, ಒಂದು ಸಾಂಬಾರು ಮಾಡೋಕ್ಕೆ ಇಷ್ಟೆಲ್ಲ ರಾಮಾಯಣ ಮಾಡಿದ್ದಾರೆ. ಅಪ್ಪಿ ನೀನು ಈ ಥರ ಎಲ್ಲ ಸುಮ್ಮನೆ ವೀಡಿಯೋ ಮಾಡೋ ಬದಲು ನನಗೊಂದು ಸ್ವಲ್ಪ ಹೆಲ್ಪ್ ಮಾಡ್ಬೋದಲ್ಲ ಅಂತಲೇ ಹೇಳ್ತಾಯಿದ್ರು. ಮತ್ತು ಪದೇ ಪದೇ ಹ್ಞೂ ಸರಿ ತಗೋ ಅಂತ ಹೇಳ್ಬಿಟ್ಟು ನಾನು ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಲ್ವ, ಆ ಒಂದು ಕಾರಣಕ್ಕೋಸ್ಕರ ಏನು ಹೆಲ್ಪ್ ಮಾಡೋಕ್ಕಾಗ್ತಿಲ್ಲ ಅಂದೆ. ಇಲ್ಲ ನೀನು ಬಾ, ಒಂದು ಸ್ವಲ್ಪ ಹೆಲ್ಪ್ ಮಾಡು, ನಾನು ಒಬ್ಬಳೇ ಮಾಡಬೇಕಲ್ಲ ಅಂತ. ಅಪರೂಪಕ್ಕೆ ಒಂದ್ಸಲ ಏನಾದರೂ ಮಾಡ್ತಾಯಿದ್ದೀಯಾ ಅಂತ ಅಂದಾಗ ಅದಕ್ಕೂ ನಾನು ಬರಬೇಕಲ್ಲಮ್ಮ ಅಂತ ಹೇಳ್ತಿದ್ದೆ. ಹ್ಞೂ ಸರಿ ಬಿಡು ಅಂತ ಹೇಳ್ತಾಯಿದ್ರು. ಪಾಪ ಅವರು ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದಾರೆ ಅಂದರೆ, ಆ ಮಿಕ್ಸಿ ಒಂದು ಸಣ್ಣ ಅದೇನೋ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಹುಣ್ಸೆಹಣ್ಣು ಹಂಗೆ ಅಂದರೆ ವಾಶ್ ಮಾಡಿಬಿಟ್ಟು ಹಂಗೆ ಹಾಕ್ಬಿಟ್ಟಿದ್ದಾರೆ. ಅದ್ರಲ್ಲಿ ಬೀಜ ಎಲ್ಲ ಹಂಗೆ ಇದೆ, ಬೀಜನ ತೆಗ್ದೇ ಇಲ್ಲ. ಅದಕ್ಕೆ ಅವ್ರು ಫುಲ್ ನಗ್ತಾವ್ರೆ, ಏನ್ರಿ ಏನೋ ಮಾಡೋಕ್ಕೋಗಿ ಏನೋ ಮಾಡ್ತಿರಲ್ಲ, ನಿಮ್ಗೆ ಯಾಕಾದರೂ ಹೇಳಿದ್ನು ಅಂತ ಅಂದೆ. ಇರಲಿ ತಗೋ ಪರವಾಗಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟರೆ ಇನ್ನೂ ಅಡುಗೆ ಮನೆ ಎಲ್ಲ ನಾನು ಯಾವ ವಾರಕ್ಕೊಂದ್ಸರಿ ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇರ್ತೀನಿ. ಇವ್ರನ್ನೇನಾದರೂ ಅಡುಗೆ ಮನೆಗೆ ಬಿಟ್ಬಿಟ್ರೆ ದಿನ ಪೂರ್ತಿ ನಾನು ಅಡುಗೆ ಮನೆಯೇ ಕ್ಲೀನ್ ಮಾಡಬೇಕು ಅಂದ್ಕೊಂಡು, ಇಲ್ಲ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ನಾನು ಫುಲ್ ಕಿಚನೆಲ್ಲ ಕ್ಲೀನ್ ಮಾಡ್ತಾ ಹೋಗ್ತೀನಿ. ನಿಮ್ಗೇನು ಸಾಂಬಾರು ಹೇಳಿದ್ನಲ್ಲ ಅಷ್ಟೇ ಮಾಡಿ, ಸ್ವೀಟ್ದೇನು ಮಾಡಬೇಡಿ ಅಂದರೆ ಇಲ್ಲ ಇಷ್ಟೇ ಮಾಡಿದ್ದೀನಿ ಅಂತ ಅಂದಮೇಲೆ ಸ್ವೀಟು ಮಾಡ್ತೀನಿ ಅಂತೇಳಿ ಅವ್ರು ಮಾಡ್ತಾಯಿದ್ರು. ಸರಿ ಅಂದ್ಕೊಂಡು ಫೈನಲಾಗಿ ಏನೋ ಒಂದು ಸಾಂಬಾರು, ಅನ್ನ ಮತ್ತು ಸ್ವೀಟ್ ಮಾಡಿದರು. ಎಷ್ಟು ಚೆನ್ನಾಗಿತ್ತು ಅಂದರೆ, ಬಟ್ ಏನೇ ಫೈನಲಾಗಿ ಏನೇ ಮಾಡಿದ್ರು ಕೂಡ ಅಡುಗೆ ಮಾತ್ರ ಸೂಪರಾಗಿ ಮಾಡಿದರು. ಸೊ ಇದಾಗಿತ್ತು ನನ್ನ ಸಂಡೆಯ ವ್ಲಾಗ್. ಯಾರೆಲ್ಲ ಈ ಒಂದು ವ್ಲಾಗ್ನ ಖುಷಿಯಿಂದ ನೋಡಿದ್ರು ಅವರಿಗೆಲ್ಲ thank you so much ಅಂತ ಹೇಳ್ತಾ, ಎಲ್ಲರೂ ಖುಷಿಯಾಗಿರಿ, ಸಂತೋಷವಾಗಿರಿ, ಯಾರ ಬಗ್ಗೆನೂ ಚಿಂತೆ ಮಾಡದೆ ಪೀಸ್ಫುಲ್ಲಾಗಿ ನಿಮ್ಮ ಜೀವನದ ಗುರಿ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.